ನಾನು ಊರಲ್ಲಿ ಇರಲಿಲ್ಲ. ಮೊನ್ನೆ ಎರಡು ದಿವಸದಿಂದ ಎಮ್ ಎಲ್ ಎ ಸಾಹೇಬರು ನಮ್ಮ ತೋಟದ ಹತ್ರ ಏನೋ ಯಾರೋ ಮೇಕ್ಲಪ್ಪ ಅನ್ನೋರು ಯಾರೋ ಕಂಪ್ಲೇಂಟ್ ಮಾಡಿರೋದಕ್ಕೋಸ್ಕರ ಅಂಗಡಿಗಳು ತೆರವುಗೊಳಿಸಿದ್ರ ಬಗ್ಗೆ ತಹಸೀಲ್ದಾರು ಮತ್ತು ಎಮ್ ಎಲ್ ಎ ಅವರೇನೋ ವಿಸಿಟ್ ಮಾಡಿದರು ಅಂತ ಗೊತ್ತಾಯಿತು ವಿಚಾರ. ಅದು ಎಮ್ ಎಲ್ ಎ ಅವ್ರಿಗೆ ಮಿಸ್ಗೈಡ್ ಮಾಡಿ ಕರ್ಕೊಂಡೋಗಿದ್ದಾರೆ. ರೀಸನ್ ಏನಂದರೆ, ಸರ್ವೆ ನಂಬರ್ ಒನ್ ಸೆವೆಂಟಿ ಫೈವಲ್ಲಿ ಈಶಾ ಬಂದಿರೋದ್ರಿಂದ ಎಲ್ಲ ಜಮೀನು ರೇಟ್ ಜಾಸ್ತಿ ಆಗಿರೋದ್ರಿಂದ ಅಕ್ರಮ ದಾಖಲೆಗಳು ಕಳ್ಳದನ್ನು ಸೃಷ್ಟಿ ಮಾಡಿ ನನ್ನ ಹತ್ರ ಎರಡು ನಾಲ್ಕು ಎಕರೆ ಹತ್ತು ಗುಂಟೆ ಜಾಗದ್ದು ಡಾಕ್ಯುಮೆಂಟ್ಸ್ ಬಂತು. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಬಂದು ಇದನ್ನು ಜಮೀನು ತಗೊಳ್ಳಿ ಅಂತ ಬಂದರು. ನಾನಂದೆ ಇದು ಬೋಗಸ್ ಇದೆಯಪ್ಪ, ಇದು ಬೇಡ ಅಂತ ವಾಪಸ್ ಕಳಿಸ್ದೆ ನಾನು. ಮತ್ತೆ ಇಲ್ಲ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ನನ್ನ ಹತ್ರ ಡಿಮ್ಯಾಂಡ್ ಇಟ್ಟರು. ನಾನಿಲ್ಲ ಕೊಡೋಕ್ಕಾಗಲ್ಲ ಅಂತಂದೆ. ಮಧ್ಯರಾ ರಾತ್ರೋರಾತ್ರಿ ನನ್ನ ಕಾಂಪೌಂಡು ನನ್ನ ಕಾಂಪೌಂಡು ಸಿ ಸಿ ಟಿ V ಇದೆ, ಕಾಂಪೌಂಡನ್ನ ಹೊಡೆದ್ರು. ನಾನು ಅದು ಕಂಪ್ಲೇಂಟ್ ಕೊಟ್ಟು ಎಫ್ I R ಹಾಕಿ ಎಫ್ I R ಹಾಕಿದೆ ಅವ್ರ ಮೇಲೆ. ಅದು ಹಾಕಿದ್ದಕ್ಕೋಸ್ಕರ ಎಮ್ ಎಲ್ ಎ ಅವ್ರಿಗೆ ಜೊತೆಯಲ್ಲಿರೋರು ಹೋಗಿ ಮಿಸ್ಗೈಡ್ ಮಾಡಿ ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಮಿಸ್ ಹೋಗಿದ್ದಾರೆ. ಎಮ್ ಎಲ್ ಎ ಅವ್ರು ಮಾಡಬೇಕಾಗಿರೋದು ಫಸ್ಟ್ ಕೆಲಸ ಏನಂದರೆ, ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎಲ್ಲ ನಾಲ್ಕು ಜನಕ್ಕೆ ಗ್ರ್ಯಾಂಟ್ ಆಗಿದೆ ಅಂತ ಸೃಷ್ಟಿ ಮಾಡಿದ್ದಾರೆ. ಮುನಿಯಮ್ಮ, ಮುನಿರತ್ನಮ್ಮ, ಗೋಪಾಲರಾವ್, ಸುಬ್ಬರಾವ್, ಸುಬ್ಬರಾಜು ಅಂತ. ಇವ್ರು ಯಾರು ಆ ಊರವರಲ್ಲ, ಯಾರೂ ಅಲ್ಲ. ಇದು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೃಷ್ಟಿಯಾಗಿ ಯಾವುದೇ ಆರ್ ಟಿ ಸಿ ಇಲ್ಲ, ಕಂಪ್ಯೂಟರ್ ಆರ್ ಟಿ ಸಿ ಯಾವುದೂ ಇಲ್ಲ. ಈಗ ಸ್ಕ್ಯಾನ್ ಆಗಿ ಡಾಕ್ಯುಮೆಂಟ್ಸ್ ಬಂದಿದೆ. ಒಂದು ಸರ್ವೆ ನಂಬರಲ್ಲಿ ನಾಲ್ಕೂವರೆ ಎಕರೆ ಜಾಗ ಸೃಷ್ಟಿ ಮಾಡಿದ್ದಾರೆ. ಈ ದಾಖಲೆಗಳನ್ನ ಕುಲಂಕುಷವಾಗಿ ಪರಿ ಪರಿಶೀಲನೆ ಮಾಡಿ ತಾಲೂಕು ಆಡಳಿತ ಇದ್ರ ಬಗ್ಗೆ ಕ್ರಮ ತಗೊಬೇಕು. ಇಲ್ಲಾಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಈ ಥರ ಫೋರ್ಜರಿ ಮಾಡಿ ಈ ಥರ ಮಾರ್ಕೆಟ್ ಏನು ಈ ಥರ ಬಂದರೆ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ, ಏನಾಗುತ್ತೆ ಅಂತ. ಯಾರು ತೊಂಬತ್ತೇಳರಿಂದ ಐವತ್ತು ವರ್ಷದಿಂದ ಆರ್ ಟಿ ಸಿ ಮಾಡ್ಸ್ಕೊಳಕ್ಕಾಗಲಿಲ್ವ ಅವರು? ಇದೆಲ್ಲಿಂದ ಬಂದು ಡಾಕ್ಯುಮೆಂಟ್ಸು? ಯಾರು ಸೃಷ್ಟಿ ಮಾಡಿದರು? ಯಾರು ಸ್ಕ್ಯಾನ್ ಮಾಡಿದ್ರು ಇದನ್ನು? ಈ ಕಳ್ಳ ದಾಖಲೆಗಳನ್ನು ಸೃಷ್ಟಿ ಮಾಡಿ ನನ್ನ ಮೇಲೆ ಡೈವರ್ಟ್ ಮಾಡೋದಕ್ಕೋಸ್ಕರ ನನ್ನನ್ನು ಅನ ಅನವಶ್ಯಕವಾಗಿ ನನ್ನ ಹೆಸರು ತೆಗೆದಿದ್ದಾರೆ ಅವರು. ನನಗೆ ನಾನೇನೋ ಫಾರೆಸ್ಟ್ ಒತ್ತುವರಿ ಮಾಡಿದ್ದೀನಿ, ಅದು ಒತ್ತುವರಿ ಮಾಡಿದ್ದೀನಿ, ನನಗೆ ಒಂದು ಇಂಚು ಬೇಡ ರೀ ಸರ್ಕಾರ ಜಮೀನು. ನಾನು ಪರ್ಚೇಸ್ ಮಾಡಿರೋದು ಮಾತ್ರ ನಾನು ಕೇಳ್ತಿರೋದು. ನಾನು ಪರ್ಚೇಸ್ ಆಗಿರೋದು ನನಗೆ ಅಳತೆ ಮಾಡಿ ಇವಾಗ ಮಾಧ್ಯಮ ಮಿತ್ರರು ನೀವು ತಾಲೂಕು ಆಡಳಿತ ಬಂದು ಸರ್ವೆ ಮಾಡಿ ನಂದು ಎಷ್ಟಿದೆ ಅಷ್ಟು ಕೊಡಿ ಸಾಕು ನನಗೆ, ಒಂದು ಅಡಿನೂ ಬೇಡ ನನಗೆ. ಸೊ ನನಗೆ ನನಗೆ ಯಾವುದೇ ಗೌರ್ಮೆಂಟ್ ಜಮೀನು ಬೇಡ. ನನಗೆ ಯಾವುದೇ ಸರ್ಕಾರಿ ಜಮೀನಲ್ಲಿ ಬದುಕಬೇಕು ಅಂತ ನನಗೆ ಆ ಥರ ಪರಿಸ್ಥಿತಿಗೆ ಇನ್ನೂ ಹೋಗಿಲ್ಲ, ಹೋಗೋದು ಇಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಮಿಸ್ಗೈಡ್ ಮಾಡಿ ಫಾರೆಸ್ಟು ಬೆಟ್ಟ ಹಾಕೊಂಬಿಟ್ಟವನೇ ಅಂತ ನಾನು ಯಾವುದು ಗ್ರ್ಯಾಂಟು ನನಗಾಗಲ್ಲ. ನಾನು I am a income tax payer. ನನಗೆ ಯಾರೂ ಗ್ರ್ಯಾಂಟ್ ಮಾಡೋಕ್ಕೂ ಸಾಧ್ಯನೂ ಇಲ್ಲ. ನಾನು ಮಾ ಗ್ರ್ಯಾಂಟ್ ಮಾಡಿಕೊಂಡು ಅದು ಮಾಡ್ಕೊಂಡಿದ್ದೀನಿ ಇದು ಮಾಡ್ಕೊಂಡಿದ್ದೀನಿ ಅಂತೆಲ್ಲ ಸುಮ್ಮನೆ ಅನವಶ್ಯಕವಾಗಿ ನನ್ನ ಹೆಸರನ್ನ ತರಬೇಡಿ.
ನಂದೇನು ಪರ್ಚೇಸ್ ಮಾಡಿದ್ದೀನಿ ಅಷ್ಟು ಮಾತ್ರ ನನ್ನ ಜಾಗ. ಅದನ್ನು ದಯವಿಟ್ಟು ನೀವು ಎಲ್ಲರೂ ಸಹಕರಿಸಿ ಸರ್ವೆ ಮಾಡಿಸಿ ನನಗೆ ಕಾಂಪೌಂಡ್ ಹಾಕ್ಕೊಟ್ರು ತೊಂದರೆ ಇಲ್ಲ. ಅದಕ್ಕೆ ಏನು ಎಕ್ಸ್ಪೆನ್ಸ್ ಇದೆ ನಾನು ಬೇರ್ ಮಾಡ್ತೀನಿ. ಅದಕ್ಕೆ ನನಗೆ ಯಾವುದೇ ಒಂದು ಅಡಿನೂ ಯಾರ್ದು ಆಸ್ತಿ ಬೇಡ ನನಗೆ. ಸುಮ್ಮನೆ ಅವರು ನನಗೆ ಅಂಗಡಿ ತೆಗ್ಸೋದಕ್ಕೆ ಅಂಗಡಿ ತೆಗ್ಸೋದಕ್ಕೆ ಬಿಡೋದಕ್ಕೆ ನಾನು ಯಾರು? ತಹಸೀಲ್ದಾರ್ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಅವರು ಫಾರೆಸ್ಟಲ್ಲಿ ಹಾಕಿದ್ದಾರೆ. ಅಲ್ಲಿ ನಡೀತಾ ಇರೋ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಯಾರು ಮಾನಿಟ್ರ್ ಮಾಡ್ತಾ ಇದ್ದಾರೆ ಅಂಗಡಿಗಳನ್ನ? ಇವತ್ತು ಬನ್ನಿ ನನ್ನ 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 ಅಂಗಡಿಗೆ ಪಕ್ಕ ನನ್ನ ಜಾಗದ ಹತ್ರ ನನ್ನ ಕಾಂಪೌಂಡಲ್ಲಿ ಬಿದ್ದಿರುತ್ತೆ ಸಿಗರೇಟು, ಬೀಡಿ, ಎಣ್ಣೆ ಬಾಟ್ಲುಗಳು, ಹಾಂ ಅನ್ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಲ್ಲಿ. ಅದನ್ನು ಮಾನಿಟ್ರ್ ಮಾಡೋದು ಯಾರು? ಪಂಚಾಯತಿ ಮಾಡ್ತಾ ಇದೆಯಾ ಇಲ್ಲ ಮುನ್ಸಿಪಲ್ ಮಾಡ್ತಾ ಇದ್ದಾರಾ? ಯಾರು ಮಾಡ್ತಾ ಇದ್ದಾರೆ ಅಂಗಡಿಗಳಿಗೆ? ಯಾರು ಕೊಟ್ಟರು ಲೈಸೆನ್ಸ್ ಇವರಿಗೆಲ್ಲ ಅಂಗಡಿಗಳು ಮಾಡೋಕ್ಕೆ? ಅದನ್ನು ಯಾರು ಕೇಳೋರಿಲ್ಲ. ಅಂದರೆ ಇವಾಗ ಫಾರೆಸ್ಟಲ್ಲಿ ಆಗಲಿ ಎಲ್ಲನ ಆಗಲಿ ನನ್ನ ಅಂಗಡಿ ನಾನು ನಾವು ಇರ್ತೀನಿ ಅಂತ ಎಮ್ ಎಲ್ ಎ ಅವ್ರು ಏನೋ ಹೇಳಿದ್ದಾರೆ. ಅವ್ರು ಯಾರೂ ರೈತರಲ್ಲ, ಯಾರು ಬಡವರಲ್ಲ, ಒಂದೇ ಒಂದು ಫ್ಯಾಮ್ಲಿಯವರು. ಇಪ್ಪತ್ತೇಳು ಅಂಗಡಿಗಳನ್ನ ಒಂದೇ ಫ್ಯಾಮ್ಲಿಯವರು ಬಾಡಿಗೆ ಕೊಟ್ಟಿದ್ದಾರೆ. ಯಾರಿಗೆ? ಬಡವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಡವ್ರಿಗೆ ಹೆಲ್ಪ್ ಆಗ್ತಾ ಇಲ್ಲ ಇಲ್ಲಿ. ಒಬ್ಬ ವ್ಯಕ್ತಿ ಓನರ್ಗೆ ಮಾತ್ರ ಹೆಲ್ಪ್ ಆಗ್ತಾ ಇರೋದು. ಇಪ್ಪತ್ತೇಳು ಜ ಅಂಗಡಿ ಏನೋ ರೆಂಟನ್ನು ಕೊಟ್ಟಿದ್ದಾನೆ ಅವನು ಮನುಷ್ಯ. ಬೇರೆ ಯಾರು ಊರಿನವರು ಸುತ್ತಮುತ್ತ ಆ ರೋಡಲ್ಲಿ ಯಾರೂ ಅಂಗಡಿ ಹಾಕಂಗಿಲ್ಲ, ಕುರ್ಲಳ್ಳಿಯವರು ಹಾಕಂಗಿಲ್ಲ, ಹನುಮಂತಪುರದವರು ಹಾಕಂಗಿಲ್ಲ. ಇವರೊಬ್ಬರೇ ಬದುಕಬೇಕು ಇವರು. ಅಲ್ಲಿ ದೌರ್ಜನ್ಯ ಮಾಡ್ತಾರೋ ವ್ಯಕ್ತಿ ದುಡ್ಡಿದೆ ಅಂತ ಹೇಳ್ಬಿಟ್ಟು ಒಂದು ಕ್ರಿಯೇಟ್ ಮಾಡಿ ಎಮ್ ಎಲ್ ಎ ಅವ್ರನ್ನ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಗೆ. ಎಮ್ ಎಲ್ ಎ ಅವರು ಖಂಡಿತ ಅರ್ಥ ಮಾಡ್ಕೊಬೇಕು, ಈ ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಬೇಕು, ಸೂಕ್ತ ಕ್ರಮ ತಗೊಳಕ್ಕೆ ತಹಸೀಲ್ದಾರ್ಗೆ ಸಂದೇಹ ಏನೋ ಆದೇಶವನ್ನು ನೀಡಬೇಕು. ಖಂಡಿತ ಇದನ್ನು ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಇದನ್ನು ಏನಿದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾಡಲಿ. ಅವ್ರನ್ನ ಪ್ರೋತ್ಸಾಹ ಮಾಡಿ ಎಮ್ ಎಲ್ ಎ ಅವರು ಯಾರು ಅಲ್ಲಿಗೆ ಕರ್ಕೊಂಡೋದ್ರೋ ಸ್ವಲ್ಪ ಅವ್ರನ್ನ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಎಮ್ ಎಲ್ ಎ ಅವ್ರಿಗೆ ಹೇಳ್ತೀನಿ. ಯಾಕಂದರೆ ಈ ಈ ಅಕ್ರಮ ದಾಖಲೆಗಳಲ್ಲಿ ಅವ್ರದ್ದು ಕೈವಾಡ ಇದೆ. ನಾನು ಬರ್ದಿದ್ದೀನಿ, ಇದನ್ನು ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ. ಇವತ್ತು ತಹಸೀಲ್ದಾರ್ಗೆ, ಎ ಸಿಗೆ ಎಲ್ರಿಗೂ ನಾನು ದಾಖಲೆಗಳನ್ನ ಸಮೇತ ಕೊಟ್ಟಿದ್ದೀನಿ. ಮೂವತ್ತೇಳು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ ರೀ. ಯಾರು ಒರಿಜಿನಲ್ ಓನರ್ ಹತ್ರ ನಾವು ಪರ್ಚೇಸ್ ಮಾಡೋಕೆ ಹೋದರೆ ಯಾರ ಹತ್ರ ಇರಲ್ಲ, ಮೂರು ಡಾಕ್ಯುಮೆಂಟ್ ಇದ್ದರೆ ಇರಲ್ಲ, grant copy R T C ಮಾತ್ರ ಇರ್ತದೆ, ಇ ಸಿ ಒಂದಿರ್ತದೆ ಅಷ್ಟೇ. ಇದರಲ್ಲಿ ಮೂವತ್ತೇಳು ಡಾಕ್ಯುಮೆಂಟ್ ಇದೆ, ಒಂದೇ ಕೈ ಬರ, ಅದು ಸ್ಕ್ಯಾನ್ ಆಗಿದೆ. ಆರ್ ಟಿ ಸಿ ಇಲ್ಲ, ಇಪ್ಪತ್ತೆಂಟು ವರ್ಷ ಆರ್ ಟಿ ಸಿ ಇಲ್ಲ, ಹಳೆ ಆರ್ ಟಿ ಸಿಗಳಾದಂಗೆ ಸ್ಕ್ಯಾನ್ ಆಗಿದೆ. ಇದೆಲ್ಲ ಏನಿದು ದುರಂತ? ಇದು ತಾಲೂಕಲ್ಲಿ ಏನು ನಡೀತಾ ಇದೆ? ಅದ್ರ ಬಗ್ಗೆ ಗಮನ ಹರಿಸಬೇಕು ದಯವಿಟ್ಟು. ಇದನ್ನು ಇದು ಒಂದು ಸರ್ವೆ ನಂಬರೇ ನಾಲ್ಕೂವರೆ ಎಕರೆ ಫ್ರಾಡ್ ಆಗಿದೆ, ಇನ್ನೆಷ್ಟು ಗೋಮಾಳದಲ್ಲಿ ಏನಾಗಿರ್ಬೋದು? ಖಂಡಿತ ಇದ್ರ ಬಗ್ಗೆ ತಾಲೂಕು ಆಡಳಿತ ಎಚ್ಚೆತ್ಕೊಬೇಕು. ಇದು ನಾನು ಡಿ ಸಿಗೂ ಕೊಟ್ಟಿದ್ದೀನಿ, ಲೋಕಾಯುಕ್ತಕ್ಕೂ ಕೊಡ್ತಾ ಇದ್ದೀನಿ. ಖಂಡಿತ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು. ಅದರಲ್ಲಿ ಯಾರು ಭಾಗಿಯಾಗಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊತೀನಿ ಮಾಧ್ಯಮದ ಮಿತ್ರರಿಗೆ.
ಈಗ.